ನಮಸ್ಕಾರ. ಇವತ್ತು ತುಂಬ ವಿಶೇಷವಾದ ವ್ಯಕ್ತಿ ಬಗ್ಗೆ ಹೇಳಬೇಕು. ಅವರ ಹೆಸರು Nagarjun Sharma, lyric writer, ಯುವ ಲಿರಿಕ್ ರೈಟ್ರು. ನೂರ ಅರವತ್ತಕ್ಕೂ ಹೆಚ್ಚು ಹಾಡುಗಳನ್ನು ಬರೆದಿರುವಂಥದ್ದು. ಅದು ಆ್ಯಡ್ ಆಗಿರ್ಬೋದು, ಅದು ಸಿನಿಮಾ ಆಗಿರ್ಬೋದು, ಅಥವಾ ಜಾಗೃತಿ ಮೂಡುವಂಥ ಅಥವಾ ಮೂಡಿಸುವಂಥ ವಿಷಯದ ಹಾಡುಗಳಾಗಿರ್ಬೋದು. ಹೀಗೆ ಜರ್ನಿ ಸಾಗ್ತಾ ಇದೆ. ಎರಡು ಸಾವಿರದ ಹದಿನೇಳು ಹದಿನೆಂಟನೇ ಟೈಮಲ್ಲಿ ಇವರು ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಡ್ತಾರೆ. ಇವ್ರ ಬಗ್ಗೆ ಹೇಳಲಿಕ್ಕೆ ಕಾರಣ ಏನಪ್ಪ ಅಂದರೆ, ಇವರೊಬ್ಬ ರಣಜಿ ಆಟಗಾರರಾಗಬೇಕು ಅಂಥೇಳಿ ಕನಸು ಕಂಡವರು. ಆದರೆ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಮಾಡ್ತಾನೆ ಸಿನಿಮಾದ ಒಲವು ಹೆಚ್ಚಾಗುತ್ತೆ. ಇವರ ಮನೆಯಲ್ಲಿ ದೂರದ ಅಥವಾ ಅವರ ಸಂಬಂಧಗಳಲ್ಲಿ ಯಾರೂ ಕೂಡ ಸಿನಿಮಾ ರಂಗದಲ್ಲಿ ಇಲ್ಲವೇ ಇಲ್ಲ, ಮೂರು ತಲೆಮಾರಿನಿಂದ ಅಂಥೇಳಿ ಅವರೇ ಹೇಳ್ಕೊತಾರೆ. ಅಷ್ಟು ವಿಶೇಷ ಸಿನಿಮಾ ನಂಟಿನಿಂದ ದೂರವೇ ಇದ್ದಂತಹ ಫ್ಯಾಮ್ಲಿಯ ಹುಡುಗ ಅಥವಾ ಯುವಕ ನಾಗಾರ್ಜುನ್ ಶರ್ಮಾ ಅವರು. ನಾಗಾರ್ಜುನ್ ಶರ್ಮಾ ಅವರು ಮೊಟ್ಟ ಮೊದಲು ಬರೆದಂಥ ಸಿನಿಮಾದ ಹೆಸರು ಆಪರೇಷನ್ ಅಲ್ಮೇಲಮ್ಮ. ಅಲ್ಲಿಂದ ಶುರುವಾಯಿತು ಇವರ ಜರ್ನಿ. ಸೊ ಇವರ ಜರ್ನಿ ಮತ್ತೆ ತುಂಬ ವಿಶೇಷವಾಗಿ ಟರ್ನ್ ತೊಗೊಂಡಿದ್ದೆ ಯಾವಪ್ಪ ಅಂದರೆ, ರಕ್ಷಿತ್ ಶೆಟ್ಟರು ಪರಿಚಯ ಆದಾಗ ಅವರ ಒಂದು ಪರಮ ಸ್ಟುಡಿಯೋ, ಅದರಲ್ಲಿ ಸೆವೆನ್ ನಾಟ್ಸ್ ತಂಡ ಅಂತಿದೆ. ಸೊ ಅಲ್ಲಿ ಏನಪ್ಪ ಅಂದರೆ ಎಲ್ಲ ಸ್ಕ್ರಿಪ್ಟ್ ರೈಟ್ರಿಗೆ ಅಥವಾ ಲಿರಿಕ್ ರೈಟ್ರಿಗೆ ಒಂದು ಅವಕಾಶ ಬರೀಲಿಕ್ಕೆ. ಸೊ ಆ ಒಂದು ಅವಕಾಶ ಪಡೆದಂತಹ ನಾಗಾರ್ಜುನ್ ಶರ್ಮಾ ಅವರು ಅವನೇ ಶ್ರೀಮನ್ ನಾರಾಯಣ ಸಿನಿಮಾಕ್ಕೆ ಹಾಡುಗಳನ್ನು ಬರೀತಾರೆ. ಅದರಲ್ಲಿ ಒಂದು ವಿಶೇಷವಾಗಿ ಒಂದು ಹಾಡು ಗಮನ ಸೆಳೆಯುತ್ತೆ, ಹ್ಯಾಂಡ್ಸ್ ಅಪ್ ಅನ್ನುವಂಥ ಹಾಡು. ಸೊ ಅದಾದ ಮೇಲೆ ಇವರ ಜರ್ನಿಯ ಒಂದು ಓಟ ಬೇರೆ ಆಗುತ್ತೆ. ಅಜನೀಶ್ ಲೋಕನಾಥ್ ಹಾಗೆಯೇ ಚರಣ್ ರಾಜ್ ಮ್ಯೂಸಿಕ್ ಡೈರೆಕ್ಟರ್ ಇವರೆಲ್ಲ ಪರಿಚಯ ಆಗ್ತಾರೆ. ಇವರ ಈ ಒಂದು ಪರಿಚಯ ಇವರನ್ನು ಕವಲುದಾರಿ ಸಿನಿಮಾಕ್ಕೂ ಬರೆಯುವಂಗೆ ಮಾಡುತ್ತೆ, ನಿಗೂಢ ಅನ್ನುವಂಥ ಹಾಡನ್ನು. ಅದಾದ ಮೇಲೆ ಕಾಟೇರ ಸಿನಿಮಾದ ಒಂದು ಹಾಡು, ಪುಣ್ಯಾತ್ಮ ಅನ್ನುವಂಥ ಹಾಡು, ಈಗಾಗಲೇ ವೈರಲ್ ಆಗಿರುವಂಥ ಹಾಡು, ಅದನ್ನು ಬರೀಲಿಕ್ಕೆ ಅವಕಾಶ ಸಿಗುತ್ತೆ. ಹಾಗೆ ಬರಿತಾ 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 ಭೀಮಾ ಸಿನಿಮಾದ ಸೈಕ್ ಸೈಕ್ ಸಾಂಗ್ ಕೂಡ ಬರೀತಾರೆ. ಈ ಥರ ಬರೀತಾ ಹೋದಂತೆ ಇವರ ಏನಪ್ಪ ಅಂದರೆ ಲಿರಿಕ್ ರೈಟಿಂಗ್ ಜರ್ನಿಯಲ್ಲಿ ಸಾಕಷ್ಟು ಸಿನಿಮಾಗಳು ಬರುತ್ತೆ, ಎಲ್ಲವನ್ನೂ ಬರೀತಾರೆ. ಸೊ ಬರಿತಾ ಬರಿತಾ ಈಗ ಒಂದು ಹಂತಕ್ಕೆ ಬಂದಿರುವಂಥದ್ದು ಏನಪ್ಪ ಅಂದರೆ, ಡೈರೆಕ್ಷನ್ ಮಾಡುವ ಹಂತಕ್ಕೆ ಬಂದಿರುವಂಥದ್ದು. ಪರಮ ಸ್ಟುಡಿಯೋಸ್ನಲ್ಲಿ ಒಂದು ಅವಕಾಶ ಇದೆ. ಏನಪ್ಪ ಅಂದರೆ ಲಿರಿಕ್ ರೈಟ್ರು ಕೂಡ ಒಬ್ಬ ಡೈರೆಕ್ಟರ್ ಆಗ್ಬೋದು ಅನ್ನುವಂಥ ಅವಕಾಶ. ಸೊ ಆ ಅವಕಾಶವನ್ನು ಇನ್ನೇನು ಬಳಸ್ಕೊತಾರೆ. ಇವರ ಒಂದು ನಿರ್ದೇಶನದಲ್ಲಿ ಸಿನಿಮಾ ಕೂಡ ಬರುತ್ತೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.